ಅಕ್ಟೋಬರ್ 4ರಂದು ಕುಂಭರಾಶಿಯಲ್ಲಿ ರಾಹು ಮತ್ತು ಚಂದ್ರನ ಸಂಯೋಗವಾಗಲಿದೆ. ಇದರಿಂದಾಗಿ ಕೆಲ ರಾಶಿಚಕ್ರ ಚಿಹ್ನೆಗಳ ಜನರಿಗೆ ಹಲವಾರು ತೊಂದರೆಗಳು ಎದುರಾಗಲಿದೆ. ರಾಹು ಮತ್ತು ಚಂದ್ರನ ಸಂಯೋಗದಿಂದಾಗಿ ಅವಮಾನ ಮತ್ತು ನಷ್ಟವನ್ನು ಅನುಭವಿಸಬೇಕಾಗತ್ತೆ. ಅಕ್ಟೋಬರ್ ತಿಂಗಳಲ್ಲಿ ಅನೇಕ ಪ್ರಮುಖ ಗ್ರಹಗಳು ತಮ್ಮ ರಾಶಿ ಮತ್ತು ನಕ್ಷತ್ರಗಳಲ್ಲಿ ತಮ್ಮ ಸ್ಥಾನಗಳನ್ನು ಬದಲಾಯಿಸುವ ಮೂಲಕ ಶುಭ ಮತ್ತು ಅಶುಭ ಸಂಯೋಜನೆಗಳನ್ನು ಸೃಷ್ಟಿಸ್ತವೆ. ಪ್ರತಿಯೊಂದು ಗ್ರಹವು ತನ್ನದೇ ಆದ ವಿಶಿಷ್ಟ ಶಕ್ತಿಯನ್ನು ಹೊಂದಿವೆ. ಮತ್ತೆ ಹೊಸ ರಾಶಿ ಅಥವಾ ಮನೆಗೆ ಸ್ಥಳಾಂತರಗೊಂಡದ ಅಥವಾ ಸಂಚಾರ ಮಾಡಿದಾಗ ಎಲ್ಲ ರಾಶಿ ಚಕ್ರ ಚಿಹ್ನೆಗಳ ವೃತ್ತಿ, ಆರೋಗ್ಯ, ಸಂಬಂಧಗಳು, ಕುಟುಂಬ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ತರ್ತವೆ. ಹಾಗೆ ಅಕ್ಟೋಬರ್ 4ನೇ ತಾರೀಕಿನಂದು ಕುಂಭರಾಶಿಯಲ್ಲಿ ರಾಹು ಚಂದ್ರನ ಸಂಯೋಗ ಅನ್ನುವಂಥದ್ದು ಗ್ರಹಣ ಯೋಗವನ್ನ ಸೃಷ್ಟಿಸಲಿದೆ. ಇದು ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ದುರದೃಷ್ಟಕರ ಫಲಿತಾಂಶವನ್ನ ನೀಡುತ್ತೆ. ಪ್ರಸ್ತುತ ರಾಹು ಕುಂಭರಾಶಿಯಲ್ಲಿದ್ದಾನೆ. ಕೆಲವು ದಿನಗಳಲ್ಲಿ ಚಂದ್ರನು ಮಕರ ರಾಶಿಯಿಂದ ಕುಂಭರಾಶಿಗೆ ಸ್ಥಳಾಂತರಗೊಳ್ತಾನೆ. ಹೀಗಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯಲ್ಲಿರುವ ಚಂದ್ರ ಮತ್ತು ರಾಹು ಗ್ರಹಣ ಯೋಗವನ್ನ ಸೃಷ್ಟಿಸಲಿದ್ದಾರೆ. ಈ ಸಂಯೋಜನೆ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ನಕಾರಾತ್ಮಕ ಅಂದರೆ ಪಾಸಿಟಿವ್ ಫಲಿತಾಂಶಗಳನ್ನು ಕೊಟ್ಟರೆ, ಇನ್ನು ಕೆಲವರಿಗೆ ನಕಾರಾತ್ಮಕ ಅಂದರೆ ನೆಗೆಟಿವ್ ಫಲಿತಾಂಶಗಳನ್ನು ಕೊಡುತ್ತೆ. ಇನ್ನು ಕೆಲವು ರಾಶಿಯವರು ಕೆಟ್ಟ ಫಲಿತಾಂಶ ಕೊಡುತ್ತೆ. ಹಾಗಾದರೆ ಆ ರಾಶಿಯವರ ಕೆಟ್ಟ ಪರಿಣಾಮ ಅಂದರೆ ಯಾವ ಯಾವ ರಾಶಿಯವರಿಗೆ ಅಶುಭ ಪರಿಣಾಮ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ಸಿಂಹರಾಶಿ. ಸಿಂಹರಾಶಿಯವರು ಅಕ್ಟೋಬರ್ 4ರ ನಂತರ ಸ್ವಲ್ಪ ಹುಷಾರಾಗಿರಬೇಕು. ಕುಂಭರಾಶಿಯಲ್ಲಿ ರಾಹು ಚಂದ್ರನ ಸಂಯೋಗ ಸಿಂಹರಾಶಿಯವರಿಗೆ ಅಶುಭ ಫಲಿತಾಂಶಗಳನ್ನು ಕೊಡುತ್ತೆ. ಈ ಅವಧಿಯಲ್ಲಿ ನೀವು ಹೂಡಿಕೆ ಮತ್ತು ಹಣಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ಅಲ್ಲದೆ ನೀವು ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸ್ವಲ್ಪ ಅವಮಾನ ಮತ್ತು ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಸಂಗಾತಿಯೊಂದಿಗೆ ಜಗಳವಾಡುವ ಸಾಧ್ಯತೆ ಇದೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಸ್ವಲ್ಪ ಸಿಗೋದು ಕಷ್ಟ ಆಗತ್ತೆ. ಹೀಗಾಗಿ ನೀವು ಈ ಸಮಯದಲ್ಲಿ ಸಂಗಾತಿಯೊಂದಿಗೆ ಸಮತೋಲಿತ ಸಂಬಂಧವನ್ನು ಕಾಪಾಡಿಕೊಳ್ಳೋದು ಬಹಳ ಉತ್ತಮವಾಗಿರುತ್ತೆ. ಅಲ್ಲದೆ ನೀವು ನಿಮ್ಮ ವೃತ್ತಿಪರ ಜೀವನದಲ್ಲಿ ಒತ್ತಡವನ್ನು ಅನುಭವಿಸಬೇಕಾಗತ್ತೆ. ನಿಮ್ಮ ವ್ಯವಹಾರ ಪಾಲುದಾರರೊಂದಿಗೆ ಅಂದರೆ ಪಾರ್ಟ್ನರ್ಶಿಪ್ ಪಾರ್ಟ್ನರ್, ನಿಮ್ಮ ವ್ಯವಹಾರದ ಪಾರ್ಟ್ನರ್ ಜೊತೆಗೆ ಏನು ವಾದ ವಿವಾದಗಳಾಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಆಸ್ಪತ್ರೆಗಳಿಗೆ ವೆಚ್ಚವಾಗಿ ಅಂದರೆ ನಿಮಗೆ ಸ್ವಲ್ಪ ಯಾವುದಾದ್ರೂ ಸಮಸ್ಯೆಗಳು ಕಂಡು ಬರುವಂತಹ, ಅಂದರೆ ಆರೋಗ್ಯ ಸಮಸ್ಯೆಗಳು ಕಂಡು ಬರುವಂತಹ ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಬೇಕಾಗತ್ತೆ. ಇನ್ನು ತುಲಾರಾಶಿ. ಕುಂಭರಾಶಿಯಲ್ಲಿ ರಾಹು ಚಂದ್ರನ ಸಂಯೋಗ ತುಲಾರಾಶಿಯವರಿಗೆ ವಿವಿಧ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಉದ್ಯೋಗ ಸ್ಥಳದಲ್ಲಿ ವಿವಿಧ ಕಾರಣಗಳಿಂದ ಸಮಸ್ಯೆಗಳು ಉಂಟಾಗ್ತವೆ. ಈ ಸಮಯದಲ್ಲಿ ನೀವು ನಿಮ್ಮ ಗೌರವವನ್ನು ಕಾಪಾಡಿಕೊಳ್ಳೋದಕ್ಕೆ ನೀವು ಶ್ರಮಿಸಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ. ಈ ಅವಧಿಯಲ್ಲಿ ಉದ್ಯಮಿಗಳು ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗತ್ತೆ. ಜೊತೆಗೆ ಈ ಸಂದರ್ಭದಲ್ಲಿ ನೀವು ಲಾಭ ಗಳಿಸುವ ಸಾಧ್ಯತೆ ಬಹಳ ಕಮ್ಮಿಯಾಗಿರುತ್ತೆ ಕುಂಭರಾಶಿಯವರಿಗೆ. ಈ ಸಮಯದಲ್ಲಿ ನೀವು ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕಳೆದುಕೊಳ್ತೀರಿ. ವೈವಾಹಿಕ ಜೀವನದಲ್ಲಿ ಕೆಲವು ವೈಮನಸ್ಸಿರುತ್ತೆ. ಅವಿವಾಹಿತರಾಗಿದ್ದರೆ ಸೂಕ್ತ ಸಂಗಾತಿಯನ್ನು ಕಂಡುಹಿಡಿಯೋದು ಅಥವಾ ಹುಡುಕುವಂಥದ್ದು ಬಹಳ ಕಷ್ಟ ಆಗುತ್ತೆ. ವಿದ್ಯಾರ್ಥಿಗಳಾಗಿದ್ದರೆ ತುಲಾರಾಶಿಯ ವಿದ್ಯಾರ್ಥಿಗಳಾಗಿದ್ದರೆ ಸ್ವಲ್ಪ ಅಡೆತಡೆಗಳನ್ನು ಓದಿನಲ್ಲಿ ನೀವು ಎದುರಿಸಬೇಕಾಗತ್ತೆ. ಅಲ್ಲದೆ ಈ ಸಮಯದಲ್ಲಿ ನಿಮ್ಮ ಮನೆ ದೇವರ ಪೂಜೆಯತ್ತ ಗಮನವನ್ನು ಹರಿಸೋದು ಒಳ್ಳೆಯದು. ಇದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿ ರಾಹು ಮತ್ತು ಚಂದ್ರಗ್ರಹದ ಸಂಯೋಗ ಕುಂಭರಾಶಿಯವರಿಗೆ ಶುಭ ಫಲಗಳನ್ನು ಅಂತೂ ಖಂಡಿತ ಕೊಡೋದಿಲ್ಲ. ಉದ್ಯೋಗ ಸ್ಥಳದಲ್ಲಿ ನಿಮಗೆ ಅವಮಾನ ಆಗುವ ಸಾಧ್ಯತೆ ಇರುತ್ತೆ, ಕಿರಿಕಿರಿ ಆಗಬಹುದು, ಒತ್ತಡವನ್ನು ನೀವು ಅನುಭವಿಸಬೇಕಾಗಬಹುದು, ಆದಾಯ ಕೈ ತಪ್ಪುವ ಸಾಧ್ಯತೆ ಇದೆ, ಯಾವ್ದಾದ್ರು ಬರಬೇಕಾಗಿರೋ ದುಡ್ಡು ಕೂಡ ಬರೋದಿಲ್ಲ, ಹಿಂಗಾಗತ್ತೆ. ಹಾಗೆ ನಿಮ್ಮ ಶ್ರಮಕ್ಕೆ ತಕ್ಕ ಫಲವನ್ನು ನೀವು ಪಡೆಯೋದಕ್ಕೆ ಕಷ್ಟ ಆಗತ್ತೆ. ಸಹೋದ್ಯೋಗಿಗಳ ಸಹಕಾರ ಪಡೆಯೋದಕ್ಕೂ ಕೂಡ ವಿಫಲರಾಗ್ತೀರಿ. ನಿಮ್ಮ ಎಲ್ಲ ಯೋಜನೆಗಳಿಗೆ ನಿಮ್ಮ ಮೇಲಾಧಿಕಾರಿಗಳಿಂದ ಒಪ್ಪಿಗೆ ಸಿಗದೆ ಒತ್ತಡದಲ್ಲಿ ನೀವು ಜೀವನ ಮಾಡುವ ಸಾಧ್ಯತೆ ಇರುತ್ತೆ. ಅಲ್ಲದೆ ಕುಟುಂಬ ವಾತಾವರಣವೂ ಈ ಸಮಯದಲ್ಲಿ ಅಷ್ಟೊಂದು ಉತ್ತಮ ಆಗಿರೋದಿಲ್ಲ. ಸಂಗಾತಿ, ಸಹೋದರರು ಹಾಗೂ ಸಂಬಂಧಿಕರ ನಡುವೆ ಜಗಳ ಆಗುವಂತಹ ಸಾಧ್ಯತೆ ಇರುತ್ತೆ. ಮತ್ತು ಇದರಿಂದ ಈ ಸಮಯದಲ್ಲಿ ನೀವು ಬಹಳ ತಾಳ್ಮೆಯಿಂದ ವರ್ತಿಸಬೇಕಾಗತ್ತೆ. ಶನಿವಾರದಂದು ಶನಿ ದೇವರ ಪೂಜೆ ಮಾಡೋದು ರಾಹು ಚಂದ್ರನ ಸಂಯೋಗ ಪ್ರಭಾವವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಕುಂಭರಾಶಿಯಲ್ಲಿ ರಾಹು ಚಂದ್ರನ ಸಂಯೋಗ ಮೀನರಾಶಿಯವರಿಗೆ ಸಕಾರಾತ್ಮಕ ಅಂದರೆ ಒಳ್ಳೆ ಫಲಿತಾಂಶಗಳಂತೂ ಕೊಡೋದಿಲ್ಲ, ಸ್ವಲ್ಪ ನೆಗೆಟಿವ್ ಫಲಿತಾಂಶಗಳೇ ಇರ್ತವೆ. ಹೀಗಾಗಿ ಈ ಕಾರಣದಿಂದ ನಿಮ್ಮ ಜೀವನದಲ್ಲಿ ಅನೇಕ ಏರಿಳಿತಗಳು ಉಂಟಾಗ್ತವೆ. ವೈವಾಹಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಸಂಗಾತಿಯೊಂದಿಗಿನ ಹಿಂದಿನ ಸಮಸ್ಯೆಗಳು ಮತ್ತೆ ಉದ್ಭವಿಸ್ತವೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಹೆಚ್ಚು ತಾಳ್ಮೆಯಿಂದ ಇರಬೇಕಾಗತ್ತೆ. ಹಣಕಾಸಿನ ವಿಷಯಗಳಲ್ಲಿ ಸ್ಪಷ್ಟತೆ ಇರಬೇಕು. ಯಾವುದಕ್ಕೆ ಎಲ್ಲಿ ಖರ್ಚು ಮಾಡ್ತಾ ಇದ್ದೀನಿ ಅನ್ನೋದು ಸ್ಪಷ್ಟತೆ ಇರಬೇಕಾಗತ್ತೆ. ಈ ಅವಧಿಯಲ್ಲಿ ಅನಗತ್ಯ ವೆಚ್ಚಗಳು ಹೆಚ್ಚಾಗಬಹುದು, ವೇಸ್ಟ್ ಖರ್ಚು ಅನ್ನುವಂಥದ್ದು ಜಾಸ್ತಿ ಆಗತ್ತೆ. ಮತ್ತೆ ನಿಮಗೆ ತೀವ್ರ ಒತ್ತಡವನ್ನು ಉಂಟು ಮಾಡುತ್ತೆ ಇದರಿಂದ ನಿಮಗೆ. ಮತ್ತೆ ಮನೆಯಲ್ಲಿ ಶಾಂತಿ ಹಾಳಾಗುವ ಸಾಧ್ಯತೆ ಇರುತ್ತೆ. ಆದರೆ ಧೈರ್ಯಗೆಡಬಾರ್ದು, ಶಾಂತವಾಗಿರಬೇಕು, ತಾಳ್ಮೆಯಿಂದ ಇರಬೇಕಾಗತ್ತೆ ನೀವು ಒಂದು ಸ್ವಲ್ಪ ಸಮಯ. ಇದಲ್ಲದೆ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಯೋಜನೆಗಳು ಅಥವಾ ನೀವು ಮಾಡುವಂಥ ಯೋಜನೆಗಳು ವಿಫಲಗೊಳ್ಳುವ ಸಾಧ್ಯತೆ ಇದೆ. ಕುಟುಂಬ ಸದಸ್ಯರಲ್ಲಿ ಕೆಲವು ವಾದಗಳಿರಬಹುದು, ಆರೋಗ್ಯ ಹದಗೆಡುವ ಸಾಧ್ಯತೆ ಇದೆ. ಬಹಳ ಹುಷಾರಾಗಿರ್ಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.